ನೀವು ನೋಡ್ತಾ ಇರೋ ಆಕಾಶ್ ಪಾಟೀಲ್ ಕ್ಲಾಸ್ನಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಸಮಕಾಲೀನ ಭಾರತದ ಇತಿಹಾಸ ಹಿಸ್ಟ್ರಿ DSC 13ನಲ್ಲಿ ಬರ್ತಕ್ಕಂತಹ ಒಂದು ಸಮಕಾಲೀನ ಭಾರತ ಇತಿಹಾಸ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂತಹ ಬರಬಹುದು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಮೊದಲನೇ ಪ್ರಶ್ನೆ, ಡಾಕ್ಟರ್ BR Ambedkar ಅವರ ಯಾವ ವರ್ಷದಲ್ಲಿ ಭಾರತೀಯ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದರು ಅಂತಕ್ಕಂಥದ್ದು ಈ ಒಂದು ಮೊದಲನೇ ಪ್ರಶ್ನೆ ಆಗಿರ್ತೈತಿ. ಇನ್ನು ಎರಡನೇದಾಗಿ ಏನಪ್ಪ ಅಂತಂದರೆ, ಭಾರತೀಯ ಸಂವಿಧಾನದ ಯಾವ ಅನುಚ್ಛೇದವು ಅಸ್ಪೃಶ್ಯತೆಯನ್ನು ರದ್ದುಗೊಳಿಸುತ್ತದೆ? 3, ಭಾರತೀಯ ಸಂವಿಧಾನದ ಪೀಠಿಕೆಯಲ್ಲಿ ಸಮಾಜವಾದಿ ಮತ್ತು ಜಾತ್ಯತೀತವನ್ನು ಯಾವ ವರ್ಷದಲ್ಲಿ ಸೇರಿಸಲಾಯಿತು? 4, ಸರ್ದಾರ್ ವಲ್ಲಭಾಯ್ ಪಟೇಲ್ರವರಲ್ಲಿ ಎಷ್ಟು ರಾಜರ ಆಳ್ವಿಕೆಯ ರಾಜ್ಯಗಳನ್ನು ಭಾರತದಲ್ಲಿ ವಿಲೀನಗೊಳಿಸಲಾಯಿತು? ಇನ್ನು ಐದನೇದಾಗಿ, ಯಾವ ವರ್ಷದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಮಹಾರಾಜರಿಂದ ಪ್ರವೇಶ ಪತ್ರಕ್ಕೆ ಸಹಿ ಹಾಕಲಾಯಿತು ಅಂತಕ್ಕಂಥದ್ದು. ಇನ್ನು ಆರನೆಯದಾಗಿ ಏನಪ್ಪ ಅಂತಂದರೆ, ಭಾರತದ ವಿದೇಶಾಂಗ ನೀತಿಯ ಮೂಲಾಧಾರವಾದ ಅಲಿಪ್ತ ನೀತಿಯನ್ನು ಯಾವ ಭಾರತೀಯ ಪ್ರಧಾನಮಂತ್ರಿ ಪ್ರಾರಂಭಿಸಿದರು? ಇನ್ನು ಏಳನೆಯ ಪ್ರಶ್ನೆ, ಭಾರತವು ಸ್ಥಾಪಕ ಸದಸ್ಯ ರಾಷ್ಟ್ರವಾಗಿರುವ ಮೊದಲ ಅಲಿಪ್ತ ಚಳುವಳಿ ಶೃಂಗಸಭೆಯನ್ನು ಯಾವ ವರ್ಷದಲ್ಲಿ ನಡೆಸಲಾಯಿತು? ಇನ್ನು ಎಂಟನೆಯದಾಗಿ ಏನಪ್ಪ ಅಂತಂದರೆ, ಭಾರತ ಮತ್ತು ಚೀನಾ ನಡುವಿನ ಒಪ್ಪಂದದಲ್ಲಿ ಪಂಚಶೀಲ ಅಥವಾ ಶಾಂತಿಯುತ ಸಹಬಾಳ್ವೆಯ ಐದು ತತ್ವಗಳ ಪರಿಕಲ್ಪನೆಯನ್ನು ಯಾವ ವರ್ಷದಲ್ಲಿ ಔಪಚಾರಿಕಗೊಳಿಸಲಾಯಿತು ಅಂತಕ್ಕಂಥದ್ದು. ಇನ್ನು ಒಂಬತ್ತನೇದಾಗಿ ಏನಂದರೆ, ಭಾರತದಲ್ಲಿ ಮೊದಲ ಪಂಚವಾರ್ಷಿಕ ಯೋಜನೆಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಇನ್ನು 10, ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ಯಾವ ವಲಯ ಹೆಚ್ಚಿನ ಆದ್ಯತೆಯನ್ನು ಪಡೆದುಕೊಂಡಿದೆ? ಇನ್ನು 11, ಹಸಿರು ಕ್ರಾಂತಿಯು ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರಾರಂಭವಾಯಿತು? ಇನ್ನು 12, ಇಂದಿರಾ ಗಾಂಧಿ ಯಾವ ವರ್ಷದಲ್ಲಿ ಬ್ಯಾಂಕುಗಳ ರಾಷ್ಟ್ರೀಕರಣವನ್ನು ಜಾರಿಗೆ ತಂದರು? ಇನ್ನು 13, ಗರೀಬ್ ಹಟಾವು ನೀತಿಯನ್ನು ಯಾವ ಭಾರತೀಯ ಪ್ರಧಾನಮಂತ್ರಿ ಅವಧಿಯಲ್ಲಿ ಪರಿಚಯಿಸಲಾಯಿತು? ಇನ್ನು 14ನೆಯ ಪ್ರಶ್ನೆ, OBC ಮೀಸಲಾತಿಯನ್ನು ಶಿಫಾರಸು ಮಾಡಿದ ಮಂಡಲ ಆಯೋಗವನ್ನು ಯಾವ ವರ್ಷದಲ್ಲಿ ಜಾರಿಗೆ ತರಲಾಯಿತು? 15, ಭಾರತದಲ್ಲಿ LPG ಸುಧಾರಣೆಗಳನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಇನ್ನು 16ನೆಯ ಪ್ರಶ್ನೆ, 1991ರ ಆರ್ಥಿಕ ಸುಧಾರಣೆಗಳ ಪ್ರಾರಂಭದ ಸಮಯದಲ್ಲಿ ಭಾರತದ ಹಣಕಾಸು ಮಂತ್ರಿ ಯಾರಾಗಿದ್ದರು ಅಂತಕ್ಕಂಥದ್ದು ಪ್ರಶ್ನೆ. ಇನ್ನು 17, ಜಮೀನ್ದಾರ್ ಪದ್ಧತಿ ನಿರ್ಮೂಲನೆ ಕಾಯ್ದೆಯನ್ನು ಮೊದಲ ಯಾವ ವರ್ಷದಲ್ಲಿ ಜಾರಿಗೊಳಿಸಲಾಯಿತು?
ಇನ್ನು ಕೊನೆಯ ಪ್ರಶ್ನೆ, ರಾಜ್ಯ ನೀತಿಯ ತತ್ವಗಳನ್ನು ಯಾವ ದೇಶದ ಸಂವಿಧಾನದಿಂದ ಪ್ರೇರೇಪಿತವಾಗಿದೆ ಅಂತಕ್ಕಂಥದ್ದು. ಈ ಒಂದು 18 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಈ ಒಂದು ಹಿಸ್ಟ್ರಿ DSC 13ನಲ್ಲಿ ಬರ್ತಕ್ಕಂತಹ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನೇನಪ್ಪ ಅಂತಂದ್ರೆ 10 ಹಾಗೂ 15 ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂಥ ಈ ಒಂದು ಸಮಕಾಲೀನ ಭಾರತದ ಇತಿಹಾಸದಲ್ಲಿ ಬರ್ತೈತಿ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ನೋಡೋಣ. ಮತ್ತೇನಂದರೆ ಮೊದಲನೇದಾಗಿ ಭಾರತದ ಸಂವಿಧಾನದ ರಚನೆಯಲ್ಲಿ ಡಾಕ್ಟರ್ BR Ambedkar ಅವರ ಪಾತ್ರವನ್ನು ವಿವರಿಸಿರಿ ಅಂತಕ್ಕಂಥದ್ದು 10 ಅಂಕ ಅಥವಾ 15 ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಕೇಳಬಹುದಾಗ್ತದೆ. ಇನ್ನು ಎರಡನೇದಾಗಿ ಭಾರತದ ಏಕೀಕರಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಪಾತ್ರವನ್ನು ವಿವರಿಸಿರಿ. ಇನ್ನು 3, ಭಾರತದ ಒಕ್ಕೂಟಕ್ಕೆ ಕಾಶ್ಮೀರ್, ಜುನಾಗಢ್ ಹಾಗೂ ಹೈದರಾಬಾದ್ ರಾಜ್ಯಗಳ ವಿಲೀನ ಪ್ರಕ್ರಿಯೆಯನ್ನು ಕುರಿತು ಚರ್ಚಿಸಿರಿ. 4, ಭಾಷಾವಾರು ಪ್ರಾಂತ್ಯಗಳ ರಚನೆಯ ಕುರಿತು ವಿವರಿಸಿರಿ. 5, ನೆಹರು ಅವರ ಕಾಲದ ಆರ್ಥಿಕ ಪ್ರಗತಿಯನ್ನು ಕುರಿತು ವಿವರವಾಗಿ ಚರ್ಚಿಸಿರಿ. 6, ಇಂದಿರಾ ಗಾಂಧಿಯವರ ಜಾರಿಗೆ ತಂದಂತಹ ಪ್ರಮುಖ ಯೋಜನೆಗಳನ್ನು ಅಥವಾ ಕಾರ್ಯಕ್ರಮಗಳನ್ನೇನಪ್ಪ ಅಂತಂದ್ರೆ ಕುರಿತು ವಿವರಿಸಿರಿ ಅಂತಕ್ಕಂಥದ್ದು. ಇನ್ನು ಏಳನೆಯ ಪ್ರಶ್ನೆ, ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣಗಳ ಪರಿಣಾಮಗಳನ್ನು ಕುರಿತು ವಿವರಿಸಿರಿ. ಅಂಬೇಡ್ಕರ್ ಅವರ ನಂತರದ ಭಾರತದಲ್ಲಿನ ದಲಿತ ಚಳುವಳಿ ಕುರಿತು ವಿವರಿಸಿರಿ. 9, ಸ್ವಾತಂತ್ರ್ಯ ನಂತರದ ಮಹಿಳಾ ಸಬಲೀಕರಣದ ಕಾಯ್ದೆಗಳ ಮತ್ತು ಕಾರ್ಯಕ್ರಮಗಳನ್ನು ಕುರಿತು ವಿವರಿಸಿರಿ. ಇನ್ನು 10, ಪರಿಸರ ಸಂರಕ್ಷಣಾ ಚಳುವಳಿ ಕುರಿತು ಚರ್ಚಿಸಿರಿ. 11, ಭಾರತದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಸ್ಥಾಪನೆ ಹಾಗೂ ಸುಧಾರಣೆಗಳ ಕುರಿತು ಬರೆಯಿರಿ. 12, ಪ್ರತ್ಯೇಕ ಭಾಷಾವಾರು ರಾಜ್ಯ ರಚನೆ ಕುರಿತು ವಿವರಿಸಿರಿ. 13, ಭೂ ಸುಧಾರಣಾ ಕಾಯ್ದೆಗಳ ಮತ್ತು ಅದರ ಅಂಶಗಳನ್ನು ವಿವರಿಸಿರಿ. ಇನ್ನು 14ನೆಯ ಪ್ರಶ್ನೆ, ಹಸಿರು ಕ್ರಾಂತಿಗೆ ಕಾರಣಗಳು ಹಾಗೂ ಅದರ ಪರಿಣಾಮಗಳನ್ನು ವಿವರಿಸಿರಿ. ಇನ್ನು 15, ಭಾಷೆ ಆಧಾರದ ಮೇಲೆ ರಾಜ್ಯಗಳ ಪುನರ್ರಚನೆ ಕುರಿತು ವಿವರಿಸಿರಿ. 16, ಸ್ವತಂತ್ರ ಭಾರತದ ವಿದೇಶಾಂಗ ನೀತಿಯನ್ನು ವಿವರಿಸಿರಿ. 17, ಭಾಷೆ ಆಧಾರದ ಮೇಲೆ ರಾಜ್ಯಗಳ ಪುನರ್ರಚನೆಯ ಕುರಿತು ವಿವರಿಸಿರಿ. ಇನ್ನು ಭಾರತದ ಒಕ್ಕೂಟದಲ್ಲಿ ಸಂಸ್ಥಾನಗಳ ವಿಲೀನೀಕರಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಪಾತ್ರವನ್ನು ವಿವರಿಸಿರಿ. 19, ಪ್ರಾದೇಶಿಕತೆ ಮತ್ತು ಪ್ರಾದೇಶಿಕ ಅಸಮಾನತೆಯ ಕುರಿತು ಚರ್ಚಿಸಿರಿ. ಇನ್ನು ಕೊನೆಯದಾಗಿ ಭಾರತದ ಸಂವಿಧಾನದ ರಚನೆ, ಕರಡು ಸಮಿತಿಯ ವರದಿ ಹಾಗೂ ಸಂವಿಧಾನದ ಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥ ಈ ಒಂದು 20 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಈ ಒಂದು ಹಿಸ್ಟ್ರಿ DSC 13ರಲ್ಲಿ ಬರ್ತಕ್ಕಂತಹ ಸಮಕಾಲೀನ ಭಾರತದ ಇತಿಹಾಸದಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂತಹ ಕ್ವಶನ್ಸ್ಗಳಂತ ಹೇಳ್ಬೋದು. ಇಷ್ಟರಲ್ಲಿ ಏನಪ್ಪ ಅಂತಂದ್ರೆ 1 ಅಂಕ ಹಾಗೂ 10 10 15 ಅಂಕದ ಪ್ರಶ್ನೆಗಳು ಏನಪ್ಪ ಅಂತಂದ್ರೆ ಸಂಭವನೀಯ ಪ್ರಶ್ನೆಗಳು ಹೆಚ್ಚಾಗಿರ್ತಾವ. ಅದಕ್ಕಾಗಿ ಸರಿಯಾದ ರೀತಿ ಅಂತಪ್ಪ ಓದಿದ್ದಾದಲ್ಲಿ ನಿಮ್ಗೆ ಸರಿಯಾದ ರೀತಿ ಅಂಕಗಳು ದೊರೀತಾವ ಅಂತ ಹೇಳ್ತಾ, ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರ್ತಕ್ಕಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 6ನೇ ಸೆಮಿಸ್ಟರ್ದು ನಿಮ್ಗೆ ಯಾವುದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಏನಪ್ಪ ಅಂತಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.